Chinnaswamy stadium ಬಳಿ ಕಾಲ್ತುಳಿತದಲ್ಲಿ 11 ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯರನ್ನ ಕೆಎಸ್ಸಿಎ ಮಂಡಳಿ ರಾಜ್ಯ ಕ್ರಿಕೆಟ್ ಭೇಟಿಯಾಗಿದೆ. ರಾಜ್ಯ ಕ್ರಿಕೆಟ್ನ ಅಸೋಸಿಯೇಷನ್ ಪದಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿರೋದು. ಕೆಎಸ್ಸಿಎ ತರಾತುರಿ ಆಯೋಜನೆ ಬಗ್ಗೆ ಆಕ್ರೋಶವಾದಂಥ ಹಿನ್ನೆಲೆಯಲ್ಲಿ ನಾಳೆ ಕೆಎಸ್ಸಿಎ ಕಡೆಯಿಂದ ಸುದ್ದಿಗೋಷ್ಠಿ ನಡೆಸುವಂತ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿದೆ ಕೆಎಸ್ಸಿಎ. ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಪದಾಧಿಕಾರಿಗಳು ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದ್ದಾರೆ. ಕಾವೇರಿ ನಿವಾಸದಲ್ಲಿ ಸಿಎಂ ಭೇಟಿ ಮಾಡಿ ಚರ್ಚೆಯನ್ನ ನಡೆಸಿದ್ದಾರೆ. ಗಮನಿಸಬೇಕಾದಂಥ ವಿಚಾರ ಏನು, ಇವತ್ತು ಸಂಜೆ ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ನಡೆಸ್ತಾರೆ. ನಮ್ದೇನಪ್ಪ ಕೆಲಸ, ಭದ್ರತೆ ಒದಗಿಸೋದು. ಆ ಕೆಲಸವನ್ನು ನಾವು ಮಾಡಿದ್ದೀವಿ. ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನು ಹ್ಯಾಂಡಲ್ ಮಾಡೋದು ಯಾರ ಜವಾಬ್ದಾರಿ? ಕೆಎಸ್ಸಿಎದು. ಸೊ ಇದಕ್ಕೆಲ್ಲ ಕಾರಣ ಕೆಎಸ್ಸಿಎ ಅಂತ ಹೇಳಿ ನೇರವಾಗಿ ಆರೋಪವನ್ನು ಮಾಡಿಬಿಡ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಾವು ಹೊಣೆ ಅಲ್ಲ ಇದಕ್ಕೆ, ಸರ್ಕಾರದ ಜವಾಬ್ದಾರಿ ಅಲ್ಲ ಇದು. ಕೆಎಸ್ಸಿಎ ಆಯೋಜನೆ ಮಾಡಿತ್ತು, ಅವರು ನೋಡ್ಕೊಳ್ಬೇಕಾಗಿತ್ತು ಇದನ್ನೆಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ಬಿಡ್ತಾರೆ. ಅಲ್ಲಿಗೆ ನೇರ ಹೊಣೆಗಾರರು ಯಾರಾಗ್ತಾರೆ? ಕೆಎಸ್ಸಿಎನವರು. ಈಗ ಅವರೇ ರಾಜ್ಯ ಕ್ರಿಕೆಟ್ನ ಅಸೋಸಿಯೇಷನ್ ಪದಾಧಿಕಾರಿಗಳು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ. ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ. ಕೆಎಸ್ಸಿಎ ತರಾತುರಿ ಆಯೋಜನೆ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಈಗ ಎಲ್ಲ ಕಡೆಯೂ ಕೂಡ. ಇಷ್ಟೊಂದು ತರಾತುರಿಯಲ್ಲಿ ಏನೂ ಭದ್ರತೆ ಇಲ್ಲದೆ, ಏನೂ ವ್ಯವಸ್ಥೆ ಇಲ್ಲದೆ, ಏನೂ ತಯಾರಿ ಇಲ್ಲದೆ ಇದೆಲ್ಲ ಬೇಕಾಗಿತ್ತಾ? ಉಗಿತಾ ಇದ್ದಾರೆ ಜನ. ಮಕ್ಕಳನ್ನ ಕಳ್ಕೊಂಡವರು ಶಾಪ ಆಗ್ತಾ ಇದ್ದಾರೆ.